ಚಿಕ್ಕಮಗಳೂರಿನಲ್ಲಿ ಕಾಡಾನೆ ಹಾವಳಿ ಮುಂದುವರೆದಿದೆ. 9 ಆನೆ 5 ಮರಿಯಾನೆಗಳಿಂದ ಭಾರೀ ಪ್ರಮಾಣದಲ್ಲಿ ಬೆಳೆ ನಾಶವಾಗಿದೆ. ಹೊಲ, ಗದ್ದೆ, ತೋಟಗಳನ್ನು ನಾಶ ಮಾಡ್ತಾ ಇವೆ ಕಾಡಾನೆಗಳ ಹಿಂಡು. ಬೋರ್ಗಳನ್ನು ಮುರಿದು ಹಾಕಿದೆ ಕಾಡಾನೆಗಳ ಹಿಂಡು. ಒಂದು ಬೋರನ್ನು ತುಳಿದು ಭೂಮಿಯೊಳಗೆ ಹೂತು ಹಾಕಿದೆ ಆನೆಗಳು. ತರೀಕೆರೆ ತಾಲೂಕಿನ ತ್ಯಾಗದಬಾಗಿ, ತಾಂಡ್ಯ, ಮಲ್ಲಿಗೇನಹಳ್ಳಿ, ಸಿದ್ದಾಪುರದಲ್ಲಿ ದಾಂಧಲೆ ಮುಂದುವರೆದಿದೆ. 3 ವರ್ಷದ ಅಡಿಕೆ ಗಿಡಗಳನ್ನು ನಾಶ ಮಾಡಿ ಹಾಕಿದೆ ಕಾಡಾನೆಗಳು. ಮರಿರೋದ್ರಿಂದ ಜನಗಳನ್ನ ಅಟ್ಟಾಡಿಸಿಕೊಂಡು ಬರ್ತಿವೆ ಕಾಡಾನೆಗಳು. ಸ್ಥಳಕ್ಕೆ ಬಾರದ ಅರಣ್ಯ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಬರ್ರ ಬರ್ರ ಅರೆ.
ಬರ್ರ ಬರ್ರ.
ಅರೆ ಅರೆ. ಏ ಬರಲ್ಲ, ನಿಂತ್ಕೊಂಡು ನಿಂತ್ಕೊಂಡು ಇಟ್ಕ. ಏ ಫೋಟೋ ತಕೊಳ್ರ, ಒಳ್ಳೆ ಸಾಲಿಟ್ಟು ಬರ್ತದವೆ.
ಬಿಚ್ಬೇಡ ಬಿಚ್ಬೇಡ ರವಿ, ಸಿದ್ಧ ಬಿಚ್ಬೇಡ.
ಅರೆ ಅರೆ. ಸುಮ್ಮನೆ ಮರೆಯ.
ಇಳಿದು ತಡೆಯಲ್ಲ.
ಬಸವರಾಜು.
ನೀವು ಓಡ್ಲಾ ಬೇಡ, ಓಡ್ರಿ ಓಡ್ರಿ.
ತಿರುರಿ ತಿರುರಿ.
ಲೇ ಹೊಲ್ದಳಿಗ್ ಬಂದು.